ಶಿರಾನಗರದ ಲಾಡ್ಪುರದ ಭವಾನಿನಗರದ ಐತಿಹಾಸಿಕ ಶ್ರೀ ಭವಾನೇಶ್ವರಿ ಅಮ್ಮನವರ ಪುನರ್ ಪ್ರತಿಷ್ಠಾಪನೆ, ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿ ಸೀತಾರಾಮ ಲಕ್ಷ್ಮಣ ದೇವರ ಪುನರ್ ಪ್ರತಿಷ್ಠಾಪನೆ, ವಿಮಾನ ಗೋಪುರದ ಲೋಕಾರ್ಪಣೆ ಮತ್ತು 29ನೇ ವಾರ್ಷಿಕೋತ್ಸವವನ್ನು ಶ್ರೀ ಭವಾನೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಗಳ ನಿರ್ವಹಣಾ ಸಮಿತಿ ವತಿಯಿಂದ ಜನವರಿ 21ರ ಬುಧವಾರದಿಂದ ಜನವರಿ 25ರ ಭಾನುವಾರದವರೆಗೆ ಒಟ್ಟು 5 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಈ ಕಾರ್ಯಕ್ರಮಗಳಿಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಟ್ರಸ್ಟಿ ವೆಂಕಟೇಶ್ ಲಾಡ್ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಟ್ರಸ್ಟಿಗಳಾದ ಉದಯ್ ಕುಮಾರ್, ವಿನಯ್ ಕುಮಾರ್, ರೂಪೇಶ್ ಕೃಷ್ಣಯ್ಯ, ಲಾಡರ ಸಂಘದ ಉಪಾಧ್ಯಕ್ಷರಾದ ಎಸ್ಟಿ ನರಸಿಂಹಮೂರ್ತಿ, ಸಂಘಟನಾ ಕಾರ್ಯದರ್ಶಿ ರಂಗನಾಥ್ ಲಾಡ್, ಖಜಾಂಚಿ ಎನ್ ನರಸಿಂಹಮೂರ್ತಿ ಸೇರಿದಂತೆ ಹಲವರು ಹಾಜರಿದ್ದರು.
23ನೇ 10 ಗಂಟೆಗೆ ಈ ಒಂದು ವೇದಿಕೆ ಮೇಲೆ ಈ ಜಾಗ ನೀಡಿರುವಂಥ ಮೈಸೂರು ಮಹಾರಾಜರ ಸಂಸ್ಥಾನದವರು ಯದುವೀರ್ ಮಹಾರಾಜರವರು ಬರ್ತಿದ್ದಾರೆ. ಅದೇ ಥರ ನಮ್ಮ ಶೃಂಗೇರಿ ಜಗದ್ಗುರುಗಳು ಸಹ ಬರ್ತೀವಿ ಅಂತ ಹೇಳಿದ್ದಾರೆ ಅವರು. ಯಾಕೆಂದರೆ ಇದು ಮಾಘ ಪಂಚಮಿ ಇರೋದ್ರಿಂದ ಅಕಸ್ಮಾತ್ ಇವತ್ತು ಈ ಸಾರಿ ಬರೋಕ್ಕಾಗಿಲ್ಲ ಅಂದರೆ ನಾವು ಇನ್ನೊಂದು ಸಾರಿ ಸಿರಾಗೆ ಬಂದು ಅಮ್ಮನವ್ರಿಗೆ ನಮ್ಮ ಒಂದು ದಿವ್ಯ ಸಾನ್ನಿಧ್ಯಕ್ಕೆ ಒಂದು ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ನಮ್ಮ ಜಪಾನಂದ ಸ್ವಾಮಿಗಳು ನಿಮಗೆಲ್ಲ ಗೊತ್ತಿದೆ, ರಾಮಕೃಷ್ಣ ಆಶ್ರಮ ಜಪಾನಂದ ಸ್ವಾಮಿಗಳು ಅಂದರೆ ಅವರು ಕಷ್ಟ ಇರುತ್ತೆ, ಅಲ್ಲಿಗೆ ಹೋಗಿ ನಿಂತ್ಕೊಂತಾರೆ ಫಸ್ಟು. ಜಪಾನಂದ ಸ್ವಾಮಿಗಳ ಬಗ್ಗೆ ತಮ್ಮ ಮಿತ್ರ ಪತ್ರಕರ್ತರಿಗೆಲ್ಲ ಅವ್ರ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತೆ, ಅವ್ರು ನಾನು ವಿಸ್ತಾರವಾಗಿ ಹೇಳೋ ಅಂತ ಇರಲ್ಲ. ಅದೇ ಥರ ನಮ್ಮ ಇವರು ಮಂಜುನಾಥ ಸ್ವಾಮಿಗಳು ನಮ್ಮ ಮರಾಠ ಸಮಾಜದ ಅವರು ಸಂಸ್ಥಾನದ ಸ್ವಾಮಿಗಳಾಗಿದ್ದಾರೆ, ಅವರು ಸಹ ಬರ್ತಿದ್ದಾರೆ. ಅದೇ ಥರ ನಮ್ಮ ವಿದ್ಯಾಚೌಡೇಶ್ವರಿ ಸ್ವಾಮಿ ಬಸವಣ್ಣನವರು, ಬಸವಣ್ಣ ಅಂದರೆ ಎರಡು ಬಸವಣ್ಣ ಬರುತ್ತೆ ಅಲ್ಲಿ ಆರ್ನಳ್ಳಿ ಒಂದು ಎರಡು ಬಸವಣ್ಣಗಳು ಬರ್ತವೆ. ಅದು ಪಾದಪೂಜೆ ಸಹ ನಾವು 23ನೇ ತಾರೀಕು ಬೆಳಗ್ಗೆ 9:30ಗೆ ಇಟ್ಕೊಂಡಿದ್ದೀವಿ. ಅದೇ ಥರ ಈ ವೇದಿಕೆ ಕಾರ್ಯಕ್ರಮ ಅವತ್ತು ಇಡೀ ದಿವಸ ನಡೆಯುತ್ತೆ. ಮತ್ತು ಅವತ್ತು ಯಾರು ನಮಗೆ ದಾನಿಗಳು ಅವತ್ತು ಬಂದಿರ್ತಾರೆ, ಅವತ್ತು ನಾವು ಆದಷ್ಟು ಪ್ರಯತ್ನ ಮಾಡಿ ಅವ್ರಿಗೂ ಒಂದು ಕೃತಜ್ಞತೆಗಳು ಮತ್ತು ಒಂದು ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವತ್ತಿನ ಸಮಯಕ್ಕೆ ತಕ್ಕಂಗೆ ನಾವು ಮಾಡಬೇಕಾಗುತ್ತೆ. 24ನೇ ತಾರೀಕು ನಮ್ಮ ಬೆಂಗಳೂರು ಜಿ ಸಿ ಬೈನವ್ರ ಕುಟುಂಬದವರು, ಮೊದಲು ಇತ್ತು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಬೆಂಗಳೂರು <clears throat> G C ಬೈನವ್ರ ಕುಟುಂಬ ಅಂದರೆ ವಿಜಯ್ ಕುಮಾರ್ ಅವ್ರ ತಂದೆಯವರು ಕುಟುಂಬದವರು, ಅವರು ತಂದೆಯವರು <clears throat> ಎಲ್ಲ ಸೇರಿ ಮತ್ತೆ ಅದಕ್ಕೊಂದು ವಿಮಾನ ಗೋಪುರ ಮತ್ತು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಅದರದ್ದು ಶ್ರೀರಾಮರ ಪ್ರತಿಷ್ಠಾಪನೆ ನಮ್ಮದು ಶನಿವಾರ ಬೆಳಗ್ಗೆ 8 ಗಂಟೆಗಿರುತ್ತೆ. ಅದಕ್ಕೂ ಸಹ ಎಲ್ಲ ಭಕ್ತಾದಿಗಳು ಸಮಸ್ತ ಕುಲಬಾಂಧವರು ಬಂದು ಭಾಗವಹಿಸಿ ಆ ಒಂದು ದಿವ್ಯ ದರ್ಶನ ನೋಡಿ ಕಣ್ಣು ತುಂಬ್ಕೋಬೇಕು. ಅದೇ ಥರ 25 ಬೆಳಗ್ಗೆ 10 ಗಂಟೆಗೆ ನಮ್ಮ ಬ್ರಹ್ಮ ಕಳಸದ ಕಾರ್ಯಕ್ರಮ ಇರ್ತದೆ. ಅದು ಸಹ ವಿಶೇಷ ಕಾರ್ಯಕ್ರಮ. ಯಾವುದೇ ದೇವಸ್ಥಾನ ಕಟ್ಟಲಿ ಬ್ರಹ್ಮ ಕಳಸ ಮತ್ತು ತುಂಬ ವಿಶೇಷವಾಗಿರುತ್ತೆ. ಆ ಒಂದು ಕಾರ್ಯಕ್ರಮಕ್ಕೂ ಸಹ ಎಲ್ಲರೂ ಬಂದು ಭಾಗವಹಿಸಿ ಅದರದ್ದೊಂದು ಪುಣ್ಯ ಬರಲಿ ಅಂತ ನಾವು ಬೇಡ್ಕೊತೀವಿ. ಅದೇ ಥರ ಸಾಯಂಕಾಲ 4 ಗಂಟೆಗೆ ನಮ್ಮ 29ನೇ ವಾರ್ಷಿಕೋತ್ಸವದಲ್ಲಿ ಇದು 29ನೇ ವಾರ್ಷಿಕೋತ್ಸವಕ್ಕೆ ಅಮ್ಮನವರ ರಾಜಬೀದಿಗಳಲ್ಲಿ ಉತ್ಸವನ ನಾವು ಹಮ್ಮಿಕೊಂಡಿದ್ದೀವಿ. ಅದು ಸಹ ಈ ವರ್ಷ ಅಂದರೆ ನಾವು 28ನೇ ವಾರ್ಷಿಕೋತ್ಸವದಲ್ಲಿ ನಮ್ಮ ಇಡೀ ರಾಜ್ಯದ ಜನತೆಗೆ ಒಂದು ಮಾತು ಕೊಟ್ಟಿದ್ವಿ. ಏನು ಹೇಳಿದ್ವಿ ನೋಡಿ, ಎಲ್ಲರೂ ಒಗ್ಗಟ್ಟಾಗಿ ಸೇರಿ 29ನೇ ವಾರ್ಷಿಕೋತ್ಸವದೊಳಗಾಗಿ ದೇವಸ್ಥಾನ ನಿರ್ಮಾಣ ಮಾಡಿ 29ನೇ ವಾರ್ಷಿಕೋತ್ಸವದಿಂದ ಸಂಭ್ರಮದಿಂದ ಒಂದು ಆಚರಣೆ ಮಾಡೋಣ ವಾರ್ಷಿಕೋತ್ಸವ. ಅಮ್ಮನವರ ಕೃಪೆ ಮತ್ತು ತಿರುಪತಿ ತಿಮ್ಮಪ್ಪನ ಕೃಪೆ ಇದ್ದರೆ ಇದಾಗುತ್ತೆ ಅಂತ ನಾವು ಹೇಳಿದ್ವಿ.
ಸಮಸ್ತ ಸಿರಾ ತಾಲೂಕಿನ ಜನತೆ ಈ ಒಂದು ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮವನ್ನು ಕಣ್ತುಂಬಿಸ್ಕೋಬೇಕು. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಈ ಒಂದು ಕ್ಷೇತ್ರಕ್ಕೆ ಬಂದು ಅಮ್ಮನವರ ದರ್ಶನ ಪಡ್ಕೊಂಡು ಕಾರ್ಯಕ್ರಮವನ್ನು ಕಣ್ತುಂಬಿಸ್ಕೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು. ವಿಶೇಷ ಅಂದರೆ ಈ ಅಷ್ಟು ದಿವಸ ಅಂದರೆ 3 ದಿವಸ, 5 ದಿವಸವೂ ಇರ್ತದೆ. ವಿಶೇಷವಾಗಿ 3 ದಿವಸ ಮಧ್ಯಾಹ್ನ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರುತ್ತೆ, ಅದು ಮುಕ್ತ ಅವಕಾಶ ಇರ್ತದೆ. ಈ ಮೂಲಕ ಎಲ್ಲ ಭಕ್ತಾದಿಗಳು ಬೆಳಿಗ್ಗೆ ಪ್ರಸಾದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಬಂದ ಎಲ್ಲ ಭಕ್ತಾದಿಗಳು ನಿರಂತರ ಪ್ರಸಾದ ವ್ಯವಸ್ಥೆ ಇರುತ್ತೆ, ಅದನ್ನು ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಕೊನೆಯ ದಿನ ಅಮ್ಮನವರ ವಾರ್ಷಿಕೋತ್ಸವದ ಭವ್ಯವಾದ ರಾಜಬೀದಿಗಳಲ್ಲಿ ಮೆರವಣಿಗೆ ಇದೆ. ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ಎಲ್ಲರೂ ನಗರದ ಜನತೆ ಭಾಗವಹಿಸಬೇಕು. ಈಗಾಗಲೇ ಒಂದು ರೀತಿಯ ನಗರದಲ್ಲಿ ಹಬ್ಬದ ವಾತಾವರಣ ಆಗಿದೆ. ಸಾಕಷ್ಟು ಜನಗಳಲ್ಲಿ ಆಸಕ್ತಿ ಕೂಡ ಮೂಡಿದೆ ಅಂಬಾಭವಾನಿಯವರ ದೇವಾಲಯದ ನಿರ್ಮಾಣದ ಕುರಿತು. ಯಾಕಂದರೆ ಈಗ ನಮ್ಮ ಅಧ್ಯಕ್ಷರು ಮತ್ತು ಟ್ರಸ್ಟಿಗಳು, ಇತರೆ ಟ್ರಸ್ಟಿಗಳು ಹೇಳಿದಾಗೆ ನಾವು ಒಂದು ವರ್ಷದಿಂದ ವಾಗ್ದಾನ ಕೊಟ್ಟಂಥ ರೀತಿಯಲ್ಲಿ ನಾವೆಲ್ಲ ಅದನ್ನು ಲೋಕಾರ್ಪಣೆಗೊಳಿಸಿದ್ದೀವಿ. ಆ ವಿಚಾರದಲ್ಲಿ ನಮಗೆಲ್ಲರಿಗೂ ಸಮಸ್ತವಾದಂಥ ತೃಪ್ತಿ ಇದೆ. ಅದಕ್ಕೆ ಪೂರಕವಾಗಿ ನಮ್ಮ ಜಾತಿಯ ಜನಾಂಗದ ಎಲ್ಲ ಯುವಕರು, ಮಹಿಳೆಯರು ಎಲ್ಲರೂ ಸಹಾಯ ಮಾಡಿದ್ದಾರೆ. ಮತ್ತು ಜನಾಂಗದ ಹೊರತುಪಡಿಸಿ ಇದು ಒಂದು ಸುಕ್ಷೇತ್ರವಾಗ್ತಿದೆ. ಇಡೀ ತಾಲೂಕಿನ ಜನತೆಯ ಶ್ರದ್ಧಾ ಕೇಂದ್ರ ಆಗಬೇಕು ಅಂತಕ್ಕಂಥದ್ದು ಆಶಯ. ಅದೇ ರೀತಿ ಸಮಸ್ತ ಜಾತಿಯ ಜನಾಂಗದವರು ಈಗಾಗಲೇ ಒಂದು ವಾರದಿಂದ ನಿರಂತರವಾಗಿ ಇಲ್ಲಿ ನಡೆಯಿರ್ತಕ್ಕಂಥ ಕಾರ್ಯಕ್ರಮಗಳ ಕುರಿತು ಬಂದು ನೋಡಿ ಒಂದು ಆಸಕ್ತಿ ಹುಟ್ಟಿದೆ. ಹಾಗಾಗಿ ನಿಮ್ಮ ವಾಹಿನಿಗಳ ಮೂಲಕ ಇದು ಇನ್ನೂ ಹೆಚ್ಚು ಹೆಚ್ಚು ತಲುಪಿ ಹೆಚ್ಚಿನ ಭಕ್ತಾದಿಗಳು ಬಂದು ಹೋಗಬೇಕು. ಅದೇ ರೀತಿ ಈ ಒಂದು ಸುಸಂದರ್ಭದ ಸಮಯದಲ್ಲಿ ನಾವೆಲ್ಲ ಹಿರಿಯರನ್ನು ನೆನೆಸ್ಕೋಬೇಕು. ಈಗಾಗಲೇ ಇಂದಿನ ಪೀಳಿಗೆಗೆ ಎಷ್ಟು ಶ್ರಮವಹಿಸಿ ದೇವಾಲಯ ಕಟ್ಟಿದ್ದಾರೆ ಅಂತ ಹೇಳಿದ್ರು. ಅದೇ ರೀತಿ ಅನೇಕ ಜನ ಹಿರಿಯರು ತ್ಯಾಗ ಮಾಡಿ ಈ ಒಂದು ದೇವಾಲಯ ನಿರ್ಮಾಣಕ್ಕೆ ಯಾವುದೇ ಒಂದು ವಿಚಾರಗಳಲ್ಲಿ ಏನೇ ಅಡೆತಡೆಗಳಿದ್ದರೂ ಅವನ್ನೆಲ್ಲ ನಿವಾರಣೆ ಮಾಡಿ ಒಂದು ಇವಾಗ ಸುಸ್ಥಿರವಾದಂಥ ಅಡಿಪಾಯ ಹಾಕಿಕೊಟ್ಟಿದ್ದಾರೆ. ಅದರ ಮೇಲೆ ನಾವು ಇವತ್ತು ಭವ್ಯವಾದ ಮಂದಿರವನ್ನು ಕಟ್ತಾ ಇದ್ದೀವಿ. ಆ ವಿಚಾರದಲ್ಲಿ ನಮ್ಮ ಸಮಸ್ತ ಟ್ರಸ್ಟ್ಗೆ, ಸಮಸ್ತ ಜನತೆಗೆ ಒಂದು ಕೊಟ್ಟ ಮಾತಿನಂತೆ ನಡ್ಕೊಂಡ್ವಿ ಅಂತಕ್ಕಂಥ ತೃಪ್ತಿ ಇದೆ. ಹಾಗಾಗಿ ಮತ್ತೊಮ್ಮೆ ನಾನೆಲ್ಲರಿಗೂ ಸಿರಾ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ, ನಾಡಿನ ಜನತೆ ಎಲ್ಲರೂ ಈ ನಾಳಿನ 3-5 ದಿನಗಳ ಕಾರ್ಯಕ್ರಮ ಭಾಗವಹಿಸಬೇಕು ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನನ್ನ ಮಾತು.